ಎಲ್ಲರಿಗೂ ನನ್ನ ನಮಸ್ಕಾರಗಳು. ತಮಗೂ ಹಾಗೂ ತಮ್ಮ ಕುಟುಂಬದವರಿಗೂ ದೀಪಾವಳಿಯ ಶುಭಾಶಯಗಳು. ಆತ್ಮೀಯರೇ, ಅಜ್ಞಾನವೆಂಬ ಕತ್ತಲೆ ಕಳೆದು ಬದುಕಿನಲ್ಲಿ ಸುಜ್ಞಾನವೆಂಬ ಜ್ಯೋತಿ ಬೆಳಗುವ ಈ ಹಬ್ಬ ದೀಪಾವಳಿ. ದೀಪಾವಳಿ ಎಂಬ ಪದವು ದೀಪ ಮತ್ತು ಆವಳಿ ಎಂಬ ಎರಡು ಪದಗಳಿಂದ ರೂಪುಗೊಂಡಿದೆ. ದೀಪ ಮತ್ತು ಆವಳಿ ಎಂದರೆ ದೀಪಗಳ ಸಾಲು ಎಂದರ್ಥ. ಸಾಲು ಸಾಲು ದೀಪಗಳನ್ನು ಹಚ್ಚುವ ಈ ಹಬ್ಬಕ್ಕೆ ದೀಪಾವಳಿ ಎಂಬ ಹೆಸರು ಬಂದಿದೆ. ಐದು ದಿನದ ಹಬ್ಬವನ್ನಾಗಿ ಆಚರಣೆ ಮಾಡುತ್ತಿದ್ದ ದೀಪಾವಳಿ ಕಾಲಕ್ರಮೇಣ ನಾಲ್ಕು ದಿನದ ಹಬ್ಬವಾಗಿ ಮಾರ್ಪಟ್ಟಿದೆ. ನಾಲ್ಕು ದಿನದ ಈ ಸಂಭ್ರಮದ ಹಬ್ಬ ದೀಪಾವಳಿ. ದೀಪಾವಳಿ ಹಬ್ಬದ ಅವಿಭಾಜ್ಯ ಅಂಗ ಲಕ್ಷ್ಮೀ ಪೂಜೆ ಅಥವಾ ಧನಲಕ್ಷ್ಮೀ ಪೂಜೆ. ದೀಪಾವಳಿಯ ವಿಶೇಷ ಧನಲಕ್ಷ್ಮೀ ಪೂಜೆಯನ್ನು ಯಾಕೆ ಮಾಡಬೇಕು ಎನ್ನುವ ವಿಷಯವನ್ನು ತಿಳಿದುಕೊಳ್ಳೋಣ. ಅದಕ್ಕಿಂತ ಮುಂಚೆ ನೀವೇನಾದರೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರುವ ಬೆಲ್ ಅನ್ನುವ ಆಪ್ಷನನ್ನು ಸೆಟ್ ಮಾಡ್ಕೊಳ್ಳಿ. ನಾವು ಹಾಕಿರೋ ಯಾವುದೇ ವಿಡಿಯೋ ನಿಮಗೆ ನೋಟಿಫಿಕೇಷನ್ ಆಗಿ ಬರುತ್ತೆ. ಹಾಗೆ ದಯವಿಟ್ಟು ವಿಡಿಯೋನ ಕೊನೆಯವರೆಗೂ ನೋಡಿ, ಕಮೆಂಟ್ ಮಾಡಿ ಹೇಗಿದೆ ಅಂತ. ಹಾಗೆ ಸಬ್ಸ್ಕ್ರೈಬ್ ಆಗದೇ ಇದ್ದವರು ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋವನ್ನು ನೋಡಿ. ಅಶ್ವಯುಜ ಮಾಸದ ಕೃಷ್ಣ ಪಕ್ಷದ ಅಮಾವಾಸ್ಯೆಯನ್ನು ದೀಪಾವಳಿ ಅಮಾವಾಸ್ಯೆ ಎಂದು ಕರೆಯುತ್ತಾರೆ. ಇದೇ ದೀಪಾವಳಿ ಅಮಾವಾಸ್ಯೆ. ದೀಪಾವಳಿ ಅಮಾವಾಸ್ಯೆಯ ದಿನ ಸಾಯಂಕಾಲ, ವಿಶೇಷವಾಗಿ ಪ್ರದೋಷ ಕಾಲದಲ್ಲಿ ಮಹಾಲಕ್ಷ್ಮಿ ಪೂಜೆ ಮಾಡಲಾಗುತ್ತದೆ. ಸಾಮಾನ್ಯವಾಗಿ ಅಮಾವಾಸ್ಯೆಯನ್ನು ಅಶುಭ ಎಂದು ಬಿಂಬಿಸುತ್ತಾರೆ. ಆದರೆ ನಮ್ಮ ಭಾರತೀಯ ಪರಂಪರೆಯಲ್ಲಿ ಅಮಾವಾಸ್ಯೆಗೆ ತುಂಬ ವಿಶೇಷವಾದ ಸ್ಥಾನಮಾನವಿದೆ. ಸುಮಂಗಲೆಯರು ಭೀಮನ ಅಮಾವಾಸ್ಯೆಯಲ್ಲಿ ಜ್ಯೋತಿರ್ಭೀಮೇಶ್ವರನನ್ನು ಪೂಜಿಸುತ್ತಾರೆ. ಹಾಗೂ ಮಹಾಲಯ ಅಮಾವಾಸ್ಯೆಯಂದು ಪಿತೃಗಳನ್ನು ಪೂಜೆ ಮಾಡಲಾಗುತ್ತದೆ. ಹಾಗೆಯೇ ಈ ದೀಪಾವಳಿಯ ಅಮಾವಾಸ್ಯೆಗೆ ಧನಲಕ್ಷ್ಮಿಯನ್ನು ಪೂಜೆ ಮಾಡಲಾಗುತ್ತದೆ. ಈ ದಿನದಂದು ಮನೆಯಲ್ಲಿರುವ ಹಣ, ಒಡವೆಗಳನ್ನು ತಮ್ಮ ಮನೆಯ ದೇವರ ಭಾವಚಿತ್ರ ಇಲ್ಲವೇ ಲಕ್ಷ್ಮೀ ಕಳಸದ ಜೊತೆ ಇಟ್ಟು ಧನದೇವತೆಯಾದ ಲಕ್ಷ್ಮೀ ದೇವಿಯನ್ನು ಪೂಜಿಸಿ ಪ್ರಾರ್ಥನೆ ಮಾಡಿಕೊಳ್ಳುತ್ತಾರೆ. ಲಕ್ಷ್ಮೀ ಪೂಜೆಯನ್ನು ಯಾವ ದಿನ, ಹೇಗೆ, ಯಾಕೆ ಮಾಡಬೇಕು ಎಂದು ತಿಳಿದುಕೊಳ್ಳೋಣ.
ಅಶ್ವಯುಜ ಮಾಸದ ಕೃಷ್ಣ ಪಕ್ಷದ ಅಮಾವಾಸ್ಯೆಯ ದಿನದಂದೇ ಸಮುದ್ರ ಮಂಥನದಿಂದ ಲಕ್ಷ್ಮೀದೇವಿ ಜನಿಸಿದ್ದು. ಇದೇ ಕಾರಣಕ್ಕೆ ಅಂದು ಮಾತೆ ಲಕ್ಷ್ಮಿಯನ್ನು ವಿಶೇಷವಾಗಿ ಪೂಜಿಸಲಾಗುತ್ತದೆ. ಸಂಪತ್ತಿನ ಅಧಿದೇವತೆಯಾದ ಮಹಾಲಕ್ಷ್ಮಿಯನ್ನು ಈ ದಿನ ಪೂಜಿಸುವುದರಿಂದ ಐಶ್ವರ್ಯ ವೃದ್ಧಿ, ಮನೆಯಲ್ಲಿ ಸುಖ ಸಂಪತ್ತು ಹೆಚ್ಚಾಗುತ್ತದೆ. ಲಕ್ಷ್ಮೀದೇವಿ ಎಲ್ಲಿರುತ್ತಾರೋ ಅಲ್ಲಿ ಆಹಾರ ಮತ್ತು ಹಣದ ಕೊರತೆ ಇರುವುದಿಲ್ಲ. ಇದೇ ಕಾರಣಕ್ಕೆ ದೀಪಾವಳಿ ಅಮಾವಾಸ್ಯೆಯಂದು ಶ್ರದ್ಧೆ ಭಕ್ತಿಯಿಂದ ಧನಲಕ್ಷ್ಮಿ ಪೂಜೆಯನ್ನು ನಡೆಸಲಾಗುತ್ತದೆ. ಲಕ್ಷ್ಮಿ ಜೊತೆ ಕುಬೇರರನ್ನು ಪೂಜಿಸುವುದರಿಂದ ಕುಬೇರ ಲಕ್ಷ್ಮಿ ಪೂಜೆ ಎಂದು ಸಹ ಕರೆಯಲಾಗುತ್ತದೆ. ಈ ಲಕ್ಷ್ಮೀ ಪೂಜೆಯ ದಿನ ಖರೀದಿ ಮಾಡಿದ ವಸ್ತುಗಳು ನೂರು ಪಟ್ಟು ವೃದ್ಧಿಯಾಗುತ್ತದೆ ಎನ್ನುವ ನಂಬಿಕೆಯೂ ಸಹ ಇದೆ. ಹಾಗಾಗಿ ಕೆಲವರು ಹೊಸ ವಸ್ತುಗಳನ್ನು, ಚಿನ್ನ, ಬೆಳ್ಳಿ, ಬೆಲೆ ಬಾಳುವ ವಸ್ತುಗಳನ್ನು ಸಹ ಖರೀದಿಸುತ್ತಾರೆ. ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಧನಲಕ್ಷ್ಮಿ ಪೂಜೆ ಯಾವ ದಿನ ಎಂದು ತಿಳಿದುಕೊಳ್ಳೋಣ. ಅಕ್ಟೋಬರ್ ಇಪ್ಪತ್ತರಂದು ಮಧ್ಯಾಹ್ನ ಮೂರು ನಲವತ್ತರಿಂದ ಶುರುವಾಗಿ ಅಕ್ಟೋಬರ್ ಇಪ್ಪತ್ತೊಂದರಂದು ಸಂಜೆ ಐದು ಐವತ್ನಾಲ್ಕರವರೆಗೆ ಅಮಾವಾಸ್ಯೆ ಇರುತ್ತದೆ. ಮಹಾಲಕ್ಷ್ಮಿಯ ಪೂಜೆಯನ್ನು ಪ್ರದೋಷ ಕಾಲದಲ್ಲಿ ಮಾಡಬೇಕಾಗುತ್ತದೆ. ಪ್ರದೋಷ ಕಾಲ ಎಂದರೆ ಸಂಜೆಯ ಸಮಯ. ಇಪ್ಪತ್ತರಂದು ಅಕ್ಟೋಬರ್ ಸೋಮವಾರ ಅಮಾವಾಸ್ಯೆ ಇರುತ್ತದೆ. ಇಪ್ಪತ್ತೊಂದರಂದು ಅಮಾವಾಸ್ಯೆ ಐದು ಐವತ್ನಾಲ್ಕರವರೆಗೆ ಮಾತ್ರ ಇರುವುದರಿಂದ ಇಪ್ಪತ್ತೊಂದರಂದು ಐದು ಐವತ್ನಾಲ್ಕರ ಒಳಗೆ ಧನಲಕ್ಷ್ಮಿ ಪೂಜೆಯನ್ನು ಮಾಡಬಹುದಾಗಿದೆ. ರಾಹುಕಾಲವನ್ನು ಹೊರತುಪಡಿಸಿ ಐದು ಐವತ್ನಾಲ್ಕರ ಒಳಗೆ ಪೂಜೆ ಮಾಡಿಕೊಳ್ಳಬಹುದಾಗಿದೆ. ಅವರವರ ಪದ್ಧತಿಯ ಪ್ರಕಾರ ಲಕ್ಷ್ಮೀ ಪೂಜೆಯನ್ನು ಮಾಡಿಕೊಳ್ಳಬಹುದಾಗಿದೆ. ದೇವಿಗೆ ನೈವೇದ್ಯವನ್ನು ಅರ್ಪಿಸಿ ಕಮಲದ ಹೂ ಸಿಕ್ಕರೆ ಲಕ್ಷ್ಮಿಗೆ ಅರ್ಪಿಸುವುದು ಬಹಳ ಒಳ್ಳೆಯದು. ಹಾಗೆ ಒಂದು ವೀಳ್ಯದೆಲೆಯ ಮೇಲೆ ನಾಣ್ಯವೊಂದನ್ನು ಇಟ್ಟು ಕುಂಕುಮಾರ್ಚನೆ ಮಾಡಬೇಕು. ಮಹಾಲಕ್ಷ್ಮಿಗೆ ಪಾಯಸ ತುಂಬ ಇಷ್ಟವಾಗುತ್ತದೆ. ಹಾಗಾಗಿ ದೇವಿಗೆ ಪಾಯಸವನ್ನು ನೈವೇದ್ಯ ಮಾಡಬಹುದು. ಪೂಜೆಯ ನಂತರ ಅದನ್ನು ಸ್ವೀಕರಿಸಬಹುದು. ಕುಬೇರ ದೇವರಿಗೂ ಸಹ ಆರತಿ ಪೂಜೆಯನ್ನು ಮಾಡಿ ನಮಸ್ಕರಿಸಿಕೊಳ್ಳಬಹುದು. ಹಾಗೆ ಮಹಾಲಕ್ಷ್ಮಿಗೆ ಸಂಬಂಧಪಟ್ಟಿರುವಂತಹ ಮಂತ್ರಗಳನ್ನು ಹೇಳಿಕೊಳ್ಳಬಹುದಾಗಿದೆ. ಅದರ ಜೊತೆಗೆ ಕುಬೇರ ದೇವರಿಗೂ ಸಹ ಆರತಿ ಮಾಡಿ ಕುಬೇರ ದೇವರಿಗೂ ಕುಬೇರನಿಗೆ ಸಂಬಂಧಪಟ್ಟಿರುವಂತಹ ಮಂತ್ರಗಳನ್ನು ಪಠಿಸಬಹುದಾಗಿದೆ. ಅದರ ಜೊತೆಗೆ ಗಣೇಶನನ್ನು ಸಹ ಪೂಜೆ ಮಾಡಬಹುದಾಗಿದೆ. ಹಾಗೆ ದೀಪಾವಳಿಯನ್ನು ಏಕೆ ಆಚರಿಸುತ್ತಾರೆ, ದೀಪಾವಳಿ ಹಬ್ಬದ ವಿಶೇಷತೆ, ಇದನ್ನೆಲ್ಲ ತಿಳಿದುಕೊಂಡ ತಮಗೆಲ್ಲರಿಗೂ ಧನ್ಯವಾದಗಳನ್ನು ತಿಳಿಸುತ್ತಾ, ದೀಪಗಳನ್ನು ಆದಷ್ಟು ಬೆಳಗಿಸಿ ಪಟಾಕಿಗಳನ್ನು ಕಡಿಮೆ ಬಳಸಿ ಎಂದು ಹೇಳುತ್ತಾ ಈ ವಿಡಿಯೋವನ್ನು ಮುಗಿಸುತ್ತಿದ್ದೇನೆ. ಮತ್ತೊಮ್ಮೆ ಎಲ್ಲರಿಗೂ ದೀಪಾವಳಿಯ ಶುಭಾಶಯಗಳನ್ನು ತಿಳಿಸುತ್ತಾ, ಈ ವಿಡಿಯೋ ಎಲ್ಲರಿಗೂ ಇಷ್ಟವಾಗಿದೆ ಎಂದುಕೊಳ್ಳುತ್ತಾ, ಇಷ್ಟವಾದಲ್ಲಿ ಒಂದು ಲೈಕ್ ಹಾಗೆ ಕಮೆಂಟ್ ಮಾಡಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. Thank you for watching.